ನಂಜನಗೂಡಿನಲ್ಲಿ ಮಾತನಾಡಿದ ಮಾಜಿ ಶಾಸಕ ಬಿ ಹರ್ಷವರ್ಧನ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜಾತಿ ಸಮೀಕ್ಷೆ ಮಾಡಿದ್ದಾಗ ನಾನು ಸ್ವಾಗತ ಮಾಡಿದ್ದೆ. ಆದರೆ ಜಾತಿ ಸಮೀಕ್ಷೆಯಲ್ಲಿ ಒಳ ಮೀಸಲಾತಿ ಮಾಡಿರುವ ವಿಚಾರದಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಕುರುಬರ ಸಮಾರಂಭದಲ್ಲಿ ಕುರುಬ ಅಂತಾನೆ ಬರೀಬೇಕೆಂದು ಸಿಎಂ ಹೇಳಿದ್ದಾರೆ. ಒಕ್ಕಲಿಗರಲ್ಲೂ ಒಕ್ಕಲಿಗ ಅಂತಾನೆ ಬರೆಯುತ್ತಾರೆ. ನಮ್ಮಲ್ಲಿ ಎಡ ಬಲ ಎಂದು ತೆಗೆದುಕೊಂಡು ಗೊಂದಲ ಸೃಷ್ಟಿ ಮಾಡಿದ್ದೀರಿ ಎಂದು ಆರೋಪಿಸಿದರು. ಒಳ ಮೀಸಲಾತಿ ಹೆಸರಿನಲ್ಲಿ ದಲಿತ ಮತ್ತು ಲಿಂಗಾಯತ ಸಮುದಾಯವನ್ನು ಹೊಡೆಯುತ್ತಿದ್ದೀರಾ. ಇದನ್ನು ನೋಡಿದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಗೊಂದಲಕ್ಕೆ ಸಿಲುಕಿ ನಗೆಪಾಟಲಿಗೆ ಈಡಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಸಂಪೂರ್ಣವಾಗಿ ವಿಫಲವಾಗಿದೆ. ನಾಲ್ಕು ತಿಂಗಳಿಂದ ಗ್ಯಾರಂಟಿ ಯೋಜನೆಗಳು ಬಂದಿಲ್ಲ. ಯುವಕರಿಗೆ ಯುವ ನಿಧಿ ಕೊಡ್ತೀವಿ ಅಂತ ಹೇಳಿ ಯಾವ ನಿಧಿನೂ ಕೊಟ್ಟಿಲ್ಲ. ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಈ ನಡುವೆ ಧರ್ಮದ ವಿಚಾರದಲ್ಲಿ, ಒಳ ಮೀಸಲಾತಿ ವಿಚಾರದಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಈ ಹಿಂದೆ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಅಂದೇ ಹೇಳಿದ್ದರು, ಸಮೀಕ್ಷೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ರವಾನೆ ಮಾಡುತ್ತೀರಿ, ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆದಮೇಲೆ ಸುಪ್ರೀಂ ಕೋರ್ಟ್ ಇದನ್ನು ಒಪ್ಪುವುದಿಲ್ಲ. ಜಾತಿ ಸಮೀಕ್ಷೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳುಹಿಸುತ್ತೀರಾ, ಆಮೇಲೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿಲ್ಲ ಎಂದು ಹೇಳುತ್ತೀರಾ. ನೀವು ನಿಯಮದ ಪ್ರಕಾರ ನಡೆದುಕೊಂಡು ಬರುತ್ತಿಲ್ಲ ಎಂದಿದ್ದಾರೆ. ಈಗಾಗಲೇ ಎರಡನೇ ಬಾರಿ ಸಮೀಕ್ಷೆ ಮಾಡಲಾಗುತ್ತಿದೆ. ಜನರ ದುಡ್ಡು ಪೋಲಾಗುತ್ತಿದೆ. ಸರಿಯಾಗಿ ಸಮೀಕ್ಷೆ ನಡೆಯುತ್ತಿಲ್ಲ. ಸಮೀಕ್ಷೆ ಹೆಸರಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದೆ. ಜಾತಿ ಜಾತಿ, ಧರ್ಮ ಧರ್ಮದ ನಡುವೆ ಎತ್ತಿ ಕಟ್ಟುತ್ತಿದ್ದಾರೆ. ಕೂಡಲೇ ಇದನ್ನು ಕೈಬಿಡಬೇಕು. ಇದರಿಂದ ಜನರಲ್ಲಿ ಆತಂಕ ಮೂಡಿದೆ. ಒಳ ಮೀಸಲಾತಿ ಜಾರಿಯಿಂದ ಸಿಗುವ ಸಮುದಾಯಕ್ಕೆ ಯಾವುದೇ ಸೌಲಭ್ಯ ಸಿಗುತ್ತಿಲ್ಲ. ಕಟ್ಟಕಡೆಯ ಸಮುದಾಯಕ್ಕೆ ಯಾವ ನ್ಯಾಯ ನೀಡುತ್ತೀರಿ ಹೇಳಿ? ಸರ್ಕಾರ ಜಾತಿ ಸಮೀಕ್ಷೆಯನ್ನು ಕೈಬಿಡಬೇಕೆಂದು ನಂಜನಗೂಡಿನಲ್ಲಿ ಮಾಜಿ ಶಾಸಕ ಬಿ ಹರ್ಷವರ್ಧನ್ ಒತ್ತಾಯಿಸಿದರು.
ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಯಾವಾಗ ಜಾತಿ ಗಣತಿ ಮಾಡಿದ್ರೋ ಆ ನಿರ್ಧಾರನ ನಾನು ಮೊದಲನೇದಾಗಿ ಫಸ್ಟ್ ಸ್ವಾಗತ ಮಾಡಿದ್ದೆ. ನಾನು ಈ ಜಾತಿ ಗಣತಿ ಜೊತೆ ಇವತ್ತೇನು ಒಳ ಮೀಸಲಾತಿ ಅಂತ ಒಂದು ಎಲ್ಲ ಥರ ರೀತಿಯಲ್ಲಿ ಒಂದು ಗೊಂದಲನ ಸೃಷ್ಟಿ ಮಾಡಿದ್ದಾರೆ. ಇದು ಯಾಕೆ ಈ ಥರ ನಡ್ಕೊಂಡು ಬರ್ತಾ ಇದೆ ಅಂತ ನನ್ಗೆ ಗೊತ್ತಾಗ್ತಿಲ್ಲ. ಈಗ ನಿನ್ನೆ ಅವ್ರದ್ದೇ ಒಂದು ಕುರುಬರ ಸಂಘದಲ್ಲಿ ಒಂದು ಮೀಟಿಂಗ್ ತೊಗೊಂಡಾಗ ಕಾಟ್ ಕುರುಬರು, ಜೇನ್ ಕುರುಬರು ಇಲ್ಲ ರೀ, ಎಲ್ಲರೂ ಕುರುಬರು ಅಂತಲೇ ಬರೀರಿ ಅಂತ ಹೇಳ್ತಾರೆ. ಈ ಕಡೆ ಒಕ್ಕಲಿಗರು ತೊಗೊಂಡ್ರೆ ಒಕ್ಕಲಿಗರಿಗೂ ಕೂಡ ಈಗ ಅವರೇ ಆದಂತಲ್ಲಿ ಒಕ್ಕಲಿಗರು ಅಂತಾನೆ ಗೌಡ್ರು ಅಂತಾನೆ ಬರೀ ಬರ್ಕೊಳ್ಳಿ ಅಂತ ಹೇಳ್ತಾರೆ. ಅದು ನಮ್ಮಲ್ಲಿ ಬಂದಾಗ ಅಲೆಮಾರಿಗಳು ಕೈ ಕೊಟ್ಬಿಟ್ಟಿದ್ದೀರ ನೀವಲ್ಲಿ. ಎಡ ಬಲ ಅಂತ ತಗೊಂಡು ನೀವು ಈ ಕಡೆ ನಮ್ಮ ನಮ್ಮಲ್ಲೇ ಗೊಂದಲ ಸೃಷ್ಟಿ ಮಾಡ್ಕೊಂಬಿಟ್ಟು ಇದು ಆದಿ ದ್ರಾವಿಡ ಆದಿ ಕರ್ನಾಟಕ ಎಲ್ಲ ಏನು ಮಾಡ್ತಾ ಇದ್ದೀರಾ ಎಲ್ಲ ಅದು ತಗೊಂಡು.
ಆಮೇಲೆ ಏನು ಈ ಕಡೆ ಒಳ ಮೀಸಲಾತಿಯಿಂದ ತಗೊಂಡು ಇವತ್ತು ಲಿಂಗಾಯತ ಸಮುದಾಯನೂ ಹೊಡೆಯಕ್ಕೆ ಹೋಗ್ತಾ ಇದ್ದೀರಾ, ಈ ಕಡೆ ಈ ಕಡೆ ನಮ್ಮ ದಲಿತ ಸಮುದಾಯನೂ ಕೂಡ ಹೊಡ್ಕೊ ಹೊಡೆಯಕ್ಕೆ ಹೋಗ್ತಾ ಇದ್ದೀರಾ. ಇಲ್ಲಿ ಇದನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಒಂಥರ ಅವರೇ ಗೊಂದಲಕ್ಕೆ ಸಿಕ್ಕಾಕೊಂಡು ರಾಜ್ಯದ ಜನರನ್ನು ಕೂಡ ಯಾವ ಥರ ಒಂದು ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ನಗೆಪಾಠಕ್ಕೆ ಇವತ್ತು ಈಡಾಗಿದ್ದಾರೆ. ಇಲ್ಲಿ ಈ ಸರ್ಕಾರಕ್ಕೆ ಯಾವುದೇ ಥರ ಯೋಜನೆಯಲ್ಲಿ ಇವತ್ತು ಐದು ಅನುಷ್ಠಾನದೇನೋ ಗ್ಯಾರಂಟಿ ಯೋಜನೆ ತೊಗೊಂಬಂದಿದ್ದಾರೆ, ಸಂಪೂರ್ಣವಾಗಿ ಅದು ವಿಫಲ ಆಗಿದೆ. ಅದು ಮೂರ್ನಾಲ್ಕು ತಿಂಗಳಿಂದ ಗ್ಯಾರಂಟಿ ಯೋಜನೆಗಳು ಬಂದಿಲ್ಲ. ಇನ್ನೊಂದು ಯಾವ್ದು ಯಾವ್ದು ಯಾವುದೋ ನಮ್ಮ ಯುವಕರಿಗೆ ಯುವ ನಿಧಿ ಕೊಡ್ತೀನಿ ಅಂತ ಹೇಳಿದ್ರು, ಅದೇನೋ ಮರ್ತೇ ಹೋಗ್ಬಿಟ್ಟಿದ್ದಾರೆ ಅದನ್ನು.
Kumar, C T V news, Nanjangud.